ಒಂದ್ ಎಲ್ಲಾರ್ಗೂ ಒಂದು ವ್ಯೂ ಇದ್ದಿದ್ದೇನಂದ್ರೆ ಬ್ಯಾಕ್ ಡ್ಯಾನ್ಸರ್ ಅಂತೆ, ಅವ್ರು ಹೀರೋಯಿನ್ ಆದ್ರಂತೆ, ವಾಸ್ ಪ್ರಿಟಿ ಗುಡ್. ಈ ತರ ಯಾರು ಇಲ್ಲ. ಈ ಬ್ಯಾಕ್ ಡ್ಯಾನ್ಸರ್ ಇಂದ ಕಿರುತೆರೆಗೆ ಬಂದು ಅಲ್ಲಿ ಆಕ್ಟಿಂಗ್ ಮಾಡಿ ಡ್ಯಾನ್ಸರ್ ಅಂದ್ರೆ ಅವ್ರು ಹೆಂಗಿರತ್ತೆ, ಒಂದ್ ಒಳ್ಳೆ ಡ್ಯಾನ್ಸ್ ಡ್ಯಾನ್ಸರ್ ಆಗ್ಬೇಕು, ಈ ತರದೊಂದು ರಿಯಾಲಿಟಿ ಶೋ ಮಾಡ್ಬೇಕು ಅನ್ನೋ ಒಂದು ಇದರಲ್ಲಿ ವರ್ಕ್ ಮಾಡ್ತಾ ಹೋಗ್ತಾರೆ.
ಹ್ಮ್
ಆ ಮೈಂಡ್ ಸೆಟ್ ಇರುತ್ತೆ ಹೊರತು ಆಕ್ಟ್ರೆಸ್ ಆಗ್ಬೇಕು, ನಂಗೆ ಧಾರಾವಾಹಿ ಸಿಕ್ಕಿದ್ರೆ ಮಾಡ್ತೀನಿ ಅನ್ನೋದಿರಲ್ಲ. ಸೊ ಹೇಗ್ ಬಂತು ಸ್ವಪ್ನ ಕೃಷ್ಣ ಅವ್ರ ಕೈಗೆ, ಹೇಗ್ ಸಿಗಾಕೊಂಡ್ರಿ, ಎಲ್ ಸಿಗಾಕೊಂಡ್ರಿ? ಓಕೆ.
ಸೀರಿಯಲ್ಸ್ ಅಂತೆಗೆ ನಮ್ಮ ಕ್ಲಾಸಲ್ಲಿ ಬಂದು ಆರ್ಟಿಸ್ಟ್ ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ, ಮಾಡ್ತಿದ್ರು, ಮಾಡಿಸ್ತಿದ್ದೆ.
ಹ್ಮ್
ಆ ಟೈಮಲ್ಲಿ ಇ ಪಿ ಕೂತ್ಕೊಂಡು ನೋಡಿ ಪ್ರೊಫೈಲ್ ಪಿಚ್ ಮಾಡಿ ಈ ಥರ ಒಂದು ಇದು ಬರುತ್ತೆ, ಸುಮ್ಮನೆ ನೋಡೋಣ ಪ್ರೊಫೈಲ್ ಕಳ್ಸೋಣ ಅಂತ ಹೇಳಿ.
ಹ್ಮ್
ಶ್ರವಣ್ ಸರ್ ಗೊತ್ತಿರಬೇಕು ನಿಮಗೆ, ಶ್ರವಣ್ ಸರ್ ಎಲ್ಲ ಡೈರೆಕ್ಟ್, ಹೌದು ಹೌದು, ಶ್ರವಣ್ ಸರ್ ಎಲ್ಲ ಡೈರೆಕ್ಟ್ ಕಾಲ್ ಮಾಡಿದ್ರು ನನಗೆ, ಈ ಥರ ನಿಮ್ಮ ಪ್ರೊಫೈಲ್ ಬೇಕು ನೋಡೋಣ ಆಡಿಷನ್ ಇದೆ ಹೋಗಿ ಬನ್ನಿ ಅಂತ.
ಹ್ಮ್ ಗೊತ್ತು ಗೊತ್ತು ಗೊತ್ತು. ನಂದ ಗೋಕುಲ ಮಾಡ್ತಾ ಇದಾರೆ ಸದ್ಯಕ್ಕೆ ಇವಾಗ ಅವರು. ಹ್ಮ್ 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 ಹ್ಮ್
ಸರಿ ಅಂತ ನನಗೇನು ಭಯ ಆಯಿತು ಅಂದರೆ, ನನಗೆ ನಮ್ಮಪ್ಪ ಡಾನ್ಸ್ ಒಪ್ಕೊಳ್ತಿರ್ಲಿಲ್ಲ, ಇನ್ನು ಆ್ಯಕ್ಟಿಂಗ್ ಅಂದರೆ ಬಿಡ್ತಾರಾ.
ಆಕ್ಟಿಂಗ್ ಅಂದ್ರೆ
ಅದಕ್ಕಿಂತ ಮುಂಚೆ ನಾನು ಸುವರ್ಣಗೂ ಕೊಟ್ಟಿದ್ದೆ.
ಓಕೆ ಓಕೆ ಓಕೆ
ಸುಮ್ಮನೆ ಯಾರು ಹೆಂಗೆ ರ್ಯಾಂಡಮ್ ಕಾಲ್ ಮಾಡಿ ಹೋಗಿ ಬಂದಿದ್ದಕ್ಕೆ ಹೋಗಿ ಬಂದಿದ್ದೆ, ಸುವರ್ಣದಾಗಿರಲಿಲ್ಲ.
ನೈಸ್.
ಇದು ಮ್ಯಾಮ್ ಕಾಲ್ ಮಾಡಿಬಿಟ್ಟು ಒಂದಿನ ಇದು ಆಫೀಸಿಗೆ ಕರೆಸಿ ಇದು ನಿಮ್ಗೆ ಆಗಿದೆ ಅಂತ ಹೇಳಿದರು.
ಹ್ಮ್ ಓಕೆ.